ನಮಸ್ಕಾರ ಸ್ನೇಹಿತರೆ, Bhakthibhava ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಚನ ಶ್ರೀದೇವಿ ಮಹಾತ್ಮೆಯ 15ನೇ ಅಧ್ಯಾಯದ ಮುಂದುವರಿಕೆ. ಅವನ ಆ ಭಯಂಕರ ಗರ್ಜನೆಗೆ ಸಿಂಹವು ಎದರಿ ಹಾರಿಬಿದ್ದಿತು. ದೇವತೆಗಳ ಜೀವವು ಕಂಠಕ್ಕೆ ಬಂದು ಅವರೆಲ್ಲರೂ ಆ ತಕ್ಷಣ ಮೂರ್ಛಿತರಾದರು. ಶಿವನ ಎದೆ ಜಲ್ಲೆಂದಿತು. ನಿಮಿಷಾರ್ಧದಲ್ಲಿ ವಿಷ್ಣುವಿನ ಶರೀರ ಭಯದಿಂದ ನಡುಗಿತು. ಋಷಭನೇ ಕೇಳು, ದೈತ್ಯನು ಕೈಲಿ ಹಿಡಿದ ಮಹಾಶಕ್ತಿಯು 1000 ಸೂರ್ಯರ ತೇಜಸ್ಸನ್ನು ಮೀರಿ ಅದರ ಅಲಗು ತಳತಳನೆ ಹೊಳೆಯಿತು. ಸಮುದ್ರಗಳು ಕುದಿದವು, ಆಗಸದ ತಾರೆಗಳು ಸಿಡಿದು ಬಿದ್ದವು. ಶಕ್ತಿಯ ಪ್ರಜ್ವಲಿತ ಜ್ವಾಲೆಗೆ ಆಕಾಶವು ನೆಲೆಯಿಲ್ಲದಂತಾಗಿ ಭೂಮಿಯು ಬಿರುಕು ಬಿಟ್ಟುಕೊಂಡಿತು. ದೈತ್ಯನು ಅದನ್ನು ದೇವಿಯ ಮೇಲೆ ಬಿಟ್ಟನು. ಒಡನೆ ದೇವಿಯು ಅದನ್ನು ಸುದರ್ಶನದಿಂದ ಕತ್ತರಿಸಿದಳು. ರಾಕ್ಷಸನು ಶತಕೋಟಿ ಸೂರ್ಯ ಪ್ರಕಾಶಮಾನವಾದ ಖಡ್ಗವನ್ನು ಹಿಡಿದು ದೇವಿಯನ್ನು ಅದರಿಂದ ಹೊಡೆದನು. ತಕ್ಷಣವೇ ಮಹಾದೇವಿಯು ಆ ಖಡ್ಗವನ್ನು ಕತ್ತರಿಸಿ ಹಾಕಲು ರಾಕ್ಷಸನು ಧನುರ್ಬಾಣಗಳನ್ನು ಹಿಡಿದು ಕಾಲಾಗ್ನಿಯಂಥ ಬಾಣಗಳನ್ನು ದೇವಿಯ ಮೇಲೆ ಎಡೆಬಿಡದೆ ಮಳೆಯಂತೆ ಸುರಿಸಲು ಅವೆಲ್ಲವನ್ನು ಶಾಂಭವಿ ಕಡಿದು ಹಾಕಿ ಅವನ ರಥದ ಕುದುರೆಯನ್ನು, ಸಾರಥಿಯನ್ನು, ಅವನ ಬಿಲ್ಲನ್ನು ಕಡಿದು ಚೆಲ್ಲಿದಳು. ಅದರಿಂದ ಆ ದೈತೇಂದ್ರನ ಕೋಪವು ನೂರ್ಮಡಿಯಾಯಿತು. ಅವನು ಘೋರವಾದ ಮುದ್ಗರವನ್ನು ಹಿಡಿದು ಅದು ಕಿಡಿಕಾರುತ್ತಾ ಹೊರಸೂಸುತ್ತಿತ್ತು. ಕಾರ್ಮೋಡದಂತೆ ಅದರ ಹೊಗೆಯು ಎಲ್ಲ ಕಡೆ ಹರಡಿಕೊಂಡಿತು. ಶಕ್ತಿಯಿಂದ ಸುಕ್ಕೇರಿದ ರಾಕ್ಷಸ ರಾಜನು ಎಡಗಾಲನ್ನು ಮುಂದಿಟ್ಟು ಸಪ್ತ ಸಮುದ್ರಗಳನ್ನು ಕಲಕುವಂತೆ ಗರ್ಜಿಸಿ ಮುದ್ಗರವನ್ನು ದೇವಿಯ ಮೇಲೆ ಎಸೆದನು. ಅದು ಸಮೀಪಕ್ಕೆ ಬರುತ್ತಿದ್ದಂತೆ ಜಗನ್ಮಾತೆಯು ಅದನ್ನು ಮೂರು ತುಂಡುಗಳನ್ನಾಗಿ ಕತ್ತರಿಸಿದಳು. ಆಗ ದೈತ್ಯನು ಕಡುಕೋಪದಿಂದ ನುಗ್ಗಿ ಬಂದು ದೇವಿಯನ್ನು ಮುಷ್ಟಿಯಿಂದ ತಿವಿದನು. ಪರಾಂಬೆಯು ಒಡನೆ ವರ್ಷವನ್ನ ಮಾಡಿ ದೈತ್ಯನ ಉದರವನ್ನು ತನ್ನ ಮುಷ್ಟಿಯಿಂದ ತಿವಿದಾಗ ದೊಡ್ಡ ಸಿಡಿಲು ಹೊಡೆದಂತಾಯಿತು. ಆ ರಾಕ್ಷಸನು ಕೋಪದಿಂದ ಕೆಂಡದಂತಾಗಿ ಮತ್ತೆ ದೇವಿಯನ್ನು ತಿವಿಯಲು ದೇವಿಯು ಪ್ರಚಂಡ ಶಕ್ತಿಯಿಂದ ಅವನ ಎದೆಗೆ ಹೊಡೆದಳು. ಅವನು ಕೆಳಗೆ ಬಿದ್ದು ಉರುಳಿದ. ಮತ್ತೆ ಎದ್ದು ದೇವಿಯ ಮೇಲೆ ಎಗರಿ ಅವಳ ತಲೆಯನ್ನು ತಿವಿದು ಹೂಂಕರಿಸಿ ಗರ್ಜಿಸಿದನು. ದೇವಿಯು ಒಡನೆ ಆಗಸಕ್ಕೆ ಹಾರಿದಳು. ದೈತ್ಯನು ಆಗಸಕ್ಕೆ ನೆಗೆದು ಕೋಪದಿಂದ ಕಾದಾಡಿದನು. ಇರುವರು ಪರಸ್ಪರ ತಿವಿಯುತ್ತಾ ಹೊಡೆಯುತ್ತಾ ಬಹಳ ಭಯಂಕರವಾಗಿ ಆಕಾಶ ಮಾರ್ಗದಲ್ಲಿ ಬಹಳ ಹೊತ್ತು ಯುದ್ಧ ಮಾಡಿದರು. ಅವನ ಏಟನ್ನು ದೇವಿ ತಪ್ಪಿಸಿ ತಾನು ಹೊಡೆಯುವುದು, ದೇವಿಯ ಏಟನ್ನು ದೈತ್ಯನು ತಪ್ಪಿಸಿ ತಾನು ಮತ್ತೆ ಆಕೆಯನ್ನು ಘಾತಿಸುವುದು. ಹೀಗೆ ಈರುವರ ಯುದ್ಧ ಭೀಕರತೆಗೆ ಬ್ರಹ್ಮಾಂಡವೇ ಭಯದಿಂದ ಅಲ್ಲಾಡಿತು. ಸ್ವಲ್ಪ ಹೊತ್ತಿನಲ್ಲಿ ಇಬ್ಬರೂ ಧರಣಿಯ ಮೇಲೆ ಚಂಡಿನಂತೆ ಬಿದ್ದು ಮತ್ತೆ ಎದ್ದು ಪರಸ್ಪರ ಗುದ್ದಾಡಿದರು. ದೇವಿಯು ಅವನನ್ನು ಒದೆದಳು, ಅವನು ದೇವಿಯನ್ನು ಒದೆದನು. ಹೀಗೆ ಈರುವರು ಸರಿಸಮ ಯುದ್ಧದಲ್ಲಿ ತೊಡಗಿದರು. ಮಂಡೆ ಮಂಡೆಗಳು, ಮುಷ್ಟಿಗಳು ಪರಸ್ಪರ ತಗುಲಿ ಕಿಡಿಗಳು ಹೊರಬಂದು ಪ್ರಜ್ವಲಿಸಿ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿಕೊಂಡಿತು. ಅವರಿಬ್ಬರ ಕಣ್ಣುಗಳಿಂದ ಹೊರಟ ಕಿಡಿಗಳಿಂದ ಸಮುದ್ರಗಳು ಕುದಿದವು. ಮುಷ್ಟಿಗಳು ಪರಸ್ಪರ ಘಾತಿಸುತ್ತಿದ್ದುದರಿಂದಾಗಿ ಶಬ್ದಕ್ಕೆ ಕಿವಿಗಳು ಕಿವುಡೇಳುತ್ತಿದ್ದವು. ಅವರಿಬ್ಬರ ಗರ್ಜನೆಗಳಿಗೆ ಬ್ರಹ್ಮಾಂಡವು ಬಿರಿದು ಹೋಯಿತು. ಈರ್ವರ ಘೋರ ಯುದ್ಧವನ್ನು ನೋಡುತ್ತಿದ್ದ ದೇವತೆಗಳು, ರಾಕ್ಷಸರು ಬೆದರಿ ಮೂರ್ಛಿತರಾದರು.